Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? ನಾನಂತೂ ಸ್ವಲ್ಪ ಹೆಲ್ತ್ ಸರಿಯಿಲ್ಲ, ಹಾಗಾಗಿ ನಾನು ಮಂಗಳೂರು ವೆನ್ಲಾಕ್ ಹಾಸ್ಪಿಟಲ್ ಕಡೆ ಹೋಗ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತೊಂದು ಸಣ್ಣ ಲಾಗ್ ಮಾಡೋಣ ಅಂತ. ಸೊ ಜೊತೆಗೆ ಈ ಮಕ್ಕಳನ್ನು ಹಿಡ್ಕೊಂಡು ಲಾಗ್ ಮಾಡೋದು ಸ್ವಲ್ಪ ಕಷ್ಟನೇ, ಅದು ಅಲ್ಲದೆ ಇವಾಗ ಡೈಲಿ ಲಾಗ್ ಮಾಡೋಕ್ಕೂ ಆಗಲ್ಲ. ಹಾಗೆ ಜೀವನ ಹೋಗ್ತಾ ಇದೆ. ಬನ್ನಿ ಇವತ್ತಿನ ಒಂದು ಲಾಗ್ ಕೂಡ ಸ್ಟಾರ್ಟ್ ಮಾಡುವ. ಗೈಸ್, ನಾನು ಫಸ್ಟ್ ಟೈಮ್ ವೆನ್ಲಾಕ್ ಹಾಸ್ಪಿಟಲ್ ನೋಡ್ತಾ ಇರೋದು. ನೀವು ಅಂದ್ಕೊಳ್ಬೋದು ಏನಪ್ಪ ಇದು ಹಿಂಗೆ ಹೇಳ್ತಿದ್ದಾಳೆ ಮಂಗಳೂರಲ್ಲಿ ಇದ್ಬಿಟ್ಟು ಅಂತ. ನಿಜವಾಗ್ಲೂ ನಾನು ಹಾಸ್ಪಿಟಲ್ ಕಡೆ ಜಾಸ್ತಿಯಾಗಿ ಹೋಗಿರಲಿಕ್ಕಿಲ್ಲ, ಅಂದರೆ ಕ್ಲಿನಿಕ್ಗೆ ಜಾಸ್ತಿಯಾಗಿ ಹೋಗಿರೋದು ಇಲ್ಲಿವರೆಗೂ. ಆದರೆ ಇದು ಫಸ್ಟ್ ಟೈಮ್ ನಾನು ವೆನ್ಲಾಕ್ ಹಾಸ್ಪಿಟಲ್ ನೋಡ್ತಾ ಇರೋದು. ಬನ್ನಿ ಯಾವ ರೀತಿ ಇದೆ ಅಂತ ನೋಡೋಣ. ನಾನು ಇಲ್ಲಿವರೆಗೂ ಹೆಸರು ಮಾತ್ರ ಕೇಳಿದ್ದೀನಿ, ಆದರೆ ಹಾಸ್ಪಿಟಲ್ ನೋಡಿಲ್ಲ. ಬನ್ನಿ ಇವತ್ತು ವೆನ್ಲಾಕ್ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬರೋಣ. ನನಗಂತೂ ಮೆಡಿಸಿನ್ ಎಲ್ಲ ಆಗಬೇಕಿತ್ತು, ಸೊ ಹೋಗ್ಬಿಟ್ಟು ಬರೋಣ ಬನ್ನಿ ಗೈಸ್. ಫೈನಲಿ ವೆನ್ಲಾಕ್ ಆಸ್ಪತ್ರೆ ಎದುರುಗಡೆ ಇದ್ದೀವಿ. ಒಳಗಡೆ ಹೋಗಿ ಚೀಟಿ ಮಾಡಬೇಕು ಗೈಸ್. ಒಳಗಡೆ ಬಂದರೆ ಇವಳ ಉಪದ್ರದ ಜೊತೆಗೆ ಒಂದು ಸಾಲಿದೆ. ನನಗಂತೂ ಇದು ಇನ್ನೂ ಸಂಜೆ ಆಗುತ್ತೆ ಅಂತ ಅನಿಸಿತು. ಅಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ ಲೈನಲ್ಲಿ ನಿಂತ್ಬಿಟ್ಟು. ಅಯ್ಯೋ, ಇದನ್ನು ಕಾದು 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 ಫೈನಲ್ ಆಗಿ ನನಗೆ ನಂಬರ್ ಸಿಕ್ಕಿತು. ಟೂ ಟ್ವೆಂಟಿ ಫೈವ್ ನಂಬರ್ ನನಗೆ ಸಿಕ್ತು. ಗೈಸ್, ಫೈನಲಿ ಹಾಸ್ಪಿಟಲಿಂದ ಹೊರಗಡೆ ಬಂದ್ಬಿಟ್ವಿ. ಇವಾಗ ಎ ಟಿ ಎಮ್ ಕಡೆ ಹೋಗಬೇಕು ಅಂತ ಇದ್ದೀನಿ. ನನಗೆ ಎ ಟಿ ಎಮ್ಮಿಂದ ದುಡ್ಡು ಬೇಕಿತ್ತು. ದುಡ್ಡು ತೆಗೆದು ಊಟ ಎಲ್ಲ ಮಾಡಲಿಲ್ಲ, ಮಧ್ಯಾಹ್ನ ಕಲೀದಿದೆ. ಊಟ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಟೈಮ್ ಇವಾಗ ಮೂರು ಗಂಟೆ ಆಗಿದೆ. ಊಟ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಲೇಟ್ ಆಯಿತು ಹಾಸ್ಪಿಟಲ್ ಒಳಗಡೆ. ಹಾಗೆ ಎ ಟಿ ಎಮ್ ಕಡೆ ಹೋಗ್ತಾ ಇದ್ವಿ. ಬನ್ನಿ ಎ ಟಿ ಎಮ್ಮಿಂದ ಫಸ್ಟ್ ದುಡ್ಡು ತೆಗೆದು ಆಮೇಲೆ ಯಾವುದಾದ್ರೂ ಒಂದು ಹೋಟೆಲ್ಗೆ ಊಟ ಮಾಡೋಕ್ಕೆ ಹೋಗ್ಬೇಕು ಅಂತ ಇದ್ದೀವಿ. ಬನ್ನಿ ಗೈಸ್. ಗೈಸ್, ಮಂಗಳೂರಲ್ಲಿ ಮೂರು ಗಂಟೆ ನಂತರ ಊಟ ಸಿಗಲ್ಲ ಅಂತ ಪಕ್ಕ ಗೊತ್ತು. ಹೆಚ್ಚಾಗಿ ಲಾಸ್ಟ್ ನಾನೊಂದು ಸರಿ ಬಂದಾಗ ತುಂಬ ಹೋಟ್ಲು ಅಲೆದಾಡಿದ್ದೀನಿ, ಗೊತ್ತಿದೆ ನನಗೆ. ಊಟ ಸಿಗಲಿಲ್ಲ ನನಗೆ. ಅದಕ್ಕೆ ಲಾಸ್ಟಿಗೆ ಫ್ರೈಡ್ ರೈಸ್ ಇಂಥದ್ದೇನೋ ತಿಂದ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಅದಕ್ಕೆ ಇವಾಗ ಸೀದಾ Ridan Mandiಗೆ ಹೋಗ್ತಾ ಇದ್ದೀವಿ, ನಾನು, ಅತ್ತೆ ಮತ್ತು ನನ್ನ ಮಗು. ಇವಾಗ ಇಲ್ಲಿಂದ ಉಳ್ಳಾಲ ಬಸ್ ಹತ್ಬಿಟ್ಟು ಕಲ್ಲಾಪು ಅಲ್ಲಿ ಇಳಿದ್ಬಿಟ್ಟು ಅಲ್ಲಿಗೆ Ridan Mandiಗೆ ಹೋಗೋಣ ಅಂತ ಇದ್ದೀವಿ. ಬನ್ನಿ. ಹ್ಞೂ ಬಿಸಿಗೆ ಇಂದ್ರಿ ಶೂ ಮಾತ್ರವಾ? ಹಾಂ, ಫಸ್ಟ್ ಮಟನ್ ಸೂಪ್ ತಂದಿಟ್ರು, ತುಂಬ ಖುಷಿ ಆಗ್ತಾ ಇದೆ ನನಗೆ. ಯಾಕಂದರೆ ಮಟನ್ ಸೂಪ್ ಅಂದರೆ ನನಗೆ ತುಂಬಾ ಇಷ್ಟ. ಹಾಗೆ ಇವಳಿಗೂ ಇದೆ, ಅತ್ತೆಗೆ ಬೇಡ ಅಂತ ಅವರು ಮಟನೇ ತಿನ್ನಲ್ಲ, ಇನ್ನು ಮಟನ್ ಸೂಪ್ ಕುಡಿತಾರ. ಹಾಗೆ ಇವಳು ಕೂಡ ಕುಡಿತಾಳೆ ಅಂತ ತೊಗೊಂಡಿದ್ದಾಳೆ, ನೋಡಬೇಕಷ್ಟೇ, ಸ್ಪೈಸಿ ಎಲ್ಲ ಆಗೋದಿಲ್ಲ. ನನಗಂತೂ ತುಂಬ ತುಂಬಾ ಇಷ್ಟ ಇದು, ಕುಡಿತಾ ಇದ್ದರೆ ಕುಡಿತಾನೇ ಇರಬೇಕು ಅನಿಸುತ್ತೆ. ಹಾಗೆ ಊಟಕ್ಕೆ ಇನ್ನಷ್ಟು ಹೊತ್ತು ವೆಯ್ಟ್ ಮಾಡಬೇಕು ಗೊತ್ತಿಲ್ಲ. ಅಲ್ಲುಂಡಾ?
ಅದೆಂತ ಸೂಪರ್.
ಓಲ್ಗು ಜಂಡಿಡೋರಮ್ಮ, ಓಲ್ಗು ಜಂಡಿಡೋರು.
ಮೊಳವು ಬೇಡ, ಚೋರು ಬೇಕು.
ಖಾರ ಇಲ್ಲ ಕುഞ്ഞದು.
ಚೋರು ಖಾರ ಇಲ್ಲ, ಮೊಳವು ಮೊಳವು ಬೇಡ.
ಚೋರಿಟ್ಟಲ್ಲ. ಹ್ಞೂ ಕೊಕ್ಕ ಚಿಕನ್ ಚಿಕನ್ ಅದು ಮೈನಸ್ ಇದೇನಾ ತಂಡವಾ?
ಬೆನ್ನ ಮೈನಸ್ the ಇದ ಇದ.
ಹ್ಞೂ ಅಮ್ಮಕ್ಕ.
ಮೊಲವು.
ಹ್ಞೂ.
ಚಿನ್ನ ದೆಂದು.
ಮೊಲವು.
ಮೊಲ ಖಾರಮ್ಮ.
ಚೊಚ್ಚಮ್ಮಕ್ಕ.
ಇದು ಮೊಲ ಖಾರಮ್ಮ.
ಹ್ಞೂ ಚೊಚ್ಚಮ್ಮಕ್ಕ, ನೀ ಅಮ್ಮಕ್ಕ, ಬೇಬಿ ಅಮ್ಮಕ್ಕ.
ನಾನು ಪೂಜಿ.
ಹಾಂ ಫೋರ್ ಹಾಂ ಗೈಸ್, ಇವತ್ತು ನಾನು ಮಂಗಳೂರಿಗೆ ಹೋಗಿರೋದು. ಆ, ಒಳ್ಳೆ ಬಿರಿಯಾನಿ ತಿನ್ನೋಕೆ ಹೋದಂಗಿತ್ತು. ಜೊತೆಗೆ ಮೆಡಿಸಿನ್ ಎಲ್ಲ ತೊಗೊಂಬಂದಿದ್ದೀನಿ. ಮೆಡಿಸಿನ್ ಎಲ್ಲ ತೊಗೊಳ್ಬೇಕಾದ್ರೆ ನಾನೇನು ವೀಡಿಯೋ ಮಾಡೋಕೇನು ಹೋಗಲಿಲ್ಲ, ನಿಮ್ಗಂತೂ ಗೊತ್ತಿರ್ಬೋದು. ಸೊ ಏನೇ ಆಗಲಿ, ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡುವ ಟೈಮ್ ಕೂಡ ಬಂತು. Thank you so much for watching. Love you, bye.